ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬಾ ವಿಶೇಷವಾದ ಮಾಹಿತಿ ಇರುವಂಥ ವಿಡಿಯೋ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಸಲದ ನವರಾತ್ರಿ 11 ದಿನ ಬಂದಿದೆ ಅಂತ ಹೇಳ್ತಾ ಇದ್ರಿ. ತುಂಬ ಜನ ಕಮೆಂಟಲ್ಲೂ ಕೂಡ ಕೇಳ್ತಾ ಇದ್ರಿ, 11 ದಿನ ಬಂದಿದೆ, ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ರೀತಿ ಲೆಕ್ಕ ತಗೋಬೇಕು ಅಂತ. ಇವತ್ತು ಅದ್ರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಯಾವ ದಿನ ಜಾಸ್ತಿ ಇದೆ ಅಂದರೆ ಯಾವ ತಿಥಿ 2 ದಿನ ಬಂದಿದೆ, ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಲೆಕ್ಕ ತಗೋಬೇಕು, ಇದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಮಗೆ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ನವರಾತ್ರಿ ಪ್ರಾರಂಭ ಆಯಿತು. ಅಕ್ಟೋಬರ್ 2ನೇ ತಾರೀಕಿನವರೆಗೂ ನವರಾತ್ರಿನ ಆಚರಣೆ ಮಾಡ್ತೀವಿ. ಅಂದರೆ ವಿಜಯದಶಮಿ ಅಕ್ಟೋಬರ್ 2ನೇ ತಾರೀಕಿಗೆ ಮುಗಿಯುತ್ತೆ. ಹಾಗಾಗಿ ನಾವು ಯಾವ ರೀತಿ ಲೆಕ್ಕ ತಗೋಬೇಕು? ಸಾಮಾನ್ಯವಾಗಿ ಪ್ರತಿ ವರ್ಷ 10 ರಾತ್ರಿಗಳು ಬರ್ತಾಯಿತ್ತು, ಈ ಸಲ 11 ರಾತ್ರಿಗಳಿದೆ. ಹಾಗಾದರೆ ಯಾವ ರೀತಿ ಲೆಕ್ಕ ತಗೋಬೇಕು, ಯಾವ ದಿನ ಎಕ್ಸ್ಟ್ರಾ ಬಂದಿರೋದು, ಅದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ ಬನ್ನಿ. ನಾವು 25ನೇ ತಾರೀಕು ಗುರುವಾರ ಕೂಷ್ಮಾಂಡ ದೇವಿ ಪೂಜೆಯನ್ನು ಮಾಡಿದ್ದೀವಿ, ಚತುರ್ಥಿಯ ದಿನ. ಚತುರ್ಥಿ ತಿಥಿ ನಾಳೆ ಬೆಳಗ್ಗೆ 6:20 ತನಕ ಇರುತ್ತೆ. ನಮಗೆ ಸೂರ್ಯ ಉದಯ ಕಾಲದಲ್ಲಿ ಯಾವ ತಿಥಿ ಇರುತ್ತೋ ಆ ದಿನ ಪೂರ್ತಿ ಅದೇ ಲೆಕ್ಕ ಬರೋದ್ರಿಂದ ಪಂಚಮಿ ಶನಿವಾರ ಬರುತ್ತೆ. 27ನೇ ತಾರೀಕು ಪಂಚಮಿ ಶನಿವಾರ ಬರುತ್ತೆ. ನಾಳೆ ಬೆಳಗ್ಗೆ 6:20ರಿಂದ ಅಂದರೆ 6 ಗಂಟೆ 20 ನಿಮಿಷದ ಮೇಲೆ ಪಂಚಮಿ ತಿಥಿ ಶುರುವಾಗುತ್ತೆ. 27ನೇ ತಾರೀಕು ಬೆಳಗ್ಗೆ 8:20ಕ್ಕೆ ಮುಕ್ತಾಯ ಆಗುತ್ತೆ. ಶನಿವಾರ ಬೆಳಗ್ಗೆ ನಮಗೆ ಸೂರ್ಯ ಉದಯ ಕಾಲದಲ್ಲಿ ಪಂಚಮಿ ತಿಥಿ ಇರುತ್ತೆ. ನಾಳೆ ಬೆಳಗ್ಗೆ ಸೂರ್ಯ ಉದಯ ಆದ ನಂತರ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ನಾಳೆನೂ ಕೂಡ ಕೂಷ್ಮಾಂಡ ದೇವಿ ಪೂಜೆನೇ ಇರುತ್ತೆ. ಹಾಗಾಗಿ ಯಾರೆಲ್ಲ ಇನ್ನೂ ನವರಾತ್ರಿ ಪೂಜೆಗಳನ್ನ ಶುರು ಮಾಡಿಲ್ವೋ ನಾಳೆ ಮಾಡಿ. ಅಲ್ಲದೆ ನಾಳೆನೂ ಕೂಡ ಕೂಷ್ಮಾಂಡ ದೇವಿ ಪೂಜೆನೇ ಇರುತ್ತೆ. ಅಥವಾ ಸಂಜೆ ಮೇಲೆ ನಮಗೆ ಪಂಚಮಿ ತಿಥಿ ಇರೋದ್ರಿಂದ ನಾಳೆ ಲಲಿತಾ ಪಂಚಮಿ ಅಂತ ಹೇಳಿ ಲಲಿತಾ ದೇವಿಯನ್ನು ಆರಾಧನೆ ಮಾಡಿ 27ನೇ ತಾರೀಕು ಶನಿವಾರ ಸ್ಕಂದ ಮಾತಾ ದೇವಿಯನ್ನು ಆರಾಧನೆ ಮಾಡಬೇಕು, ಸ್ಕಂದ ಮಾತಾ ದೇವಿ ಪೂಜೆಯನ್ನು ಮಾಡಬೇಕು. ಭಾನುವಾರ ಷಷ್ಠಿ ಇರುತ್ತೆ. ಸೋಮವಾರ ಮೂಲ ನಕ್ಷತ್ರದಲ್ಲಿ ಸರಸ್ವತಿ ಪೂಜೆ, ಸಪ್ತಮಿ ತಿಥಿ ಇರುತ್ತೆ. ಆ ದಿನ ಸರಸ್ವತಿ ಪೂಜೆ. ಇನ್ನು ಮಂಗಳವಾರ 30ನೇ ತಾರೀಕು ಅಷ್ಟಮಿ ಇರುತ್ತೆ. ಆ ದಿನ ಮಹಾಗೌರಿ ಪೂಜೆ ಇರುತ್ತೆ. 1ನೇ ತಾರೀಕು ಅಂದರೆ ಅಕ್ಟೋಬರ್ 1ನೇ ತಾರೀಕು ಆಯುಧ ಪೂಜೆ, ಮಹಾನವಮಿ. ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿ. ನಿಮಗೆ 11 ದಿನ ನವರಾತ್ರಿ ಯಾವ ರೀತಿ ಲೆಕ್ಕ ಹಾಕೊಳ್ಳೋದು, ಯಾವ ದಿನ ಜಾಸ್ತಿ ಬಂದಿರುವಂಥದ್ದು ಅನ್ನೋದು ಪ್ರಶ್ನೆಯಾಗಿತ್ತು. ಈಗ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಚತುರ್ಥಿ ತಿಥಿ 2 ದಿನ ಇರೋದ್ರಿಂದ ಅಂದರೆ 26ನೇ ತಾರೀಕು ಶುಕ್ರವಾರ ಬೆಳಗ್ಗೆ 6:20 ತನಕನೂ ಇರುತ್ತೆ. ಹಾಗಾಗಿ ಆ ದಿನ ಕೂಡ ನಮಗೆ ಚತುರ್ಥಿನೇ ಲೆಕ್ಕ ಬರೋದು, ಆಮೇಲೆ ಪಂಚಮಿ ತಿಥಿ ಶುರುವಾಗುತ್ತೆ. ಹಾಗಾಗಿ ಶುಕ್ರವಾರ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅಂತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸಾಕಷ್ಟು ಜನ ಇದ್ರ ಬಗ್ಗೆ ಕಮೆಂಟ್ ಮಾಡಿದ್ರಿ, ಈಗ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಮನೆ ಹಾಲು ಉಕ್ಕಿಸ್ಬೇಕು ಅಥವಾ ಬೇರೆ ಏನೇನೋ ಕಾರಣಗಳಿಂದ ಒಂದು ಒಳ್ಳೆ ದಿನ ಇದ್ದರೆ ಹೇಳಿ ಅಂತ ಇದ್ರಿ. ಹಾಗೆ ಕೆಲವರು ಮನೆ ಹಾಲು ಕುಸ್ಬೇಕು ಅಥವಾ ಬೇರೆ ಯಾವುದೇ ಒಂದು ಹೊಸ ಕೆಲಸ ಪ್ರಾರಂಭ ಮಾಡೋದಕ್ಕೆ ಒಳ್ಳೆ ದಿನ ಯಾವುದಿದೆ, ಒಳ್ಳೆ ಟೈಮ್ ಇದ್ದರೆ ಹೇಳಿ ಅಂತ ಕೇಳ್ತಾ ಇದ್ರಿ. 29ನೇ ತಾರೀಕು ಸಪ್ತಮಿ ಮೂಲ ನಕ್ಷತ್ರ ಇರುತ್ತೆ. ಆ ದಿನ ಸರಸ್ವತಿ ಪೂಜೆ ತುಂಬಾ ಒಳ್ಳೆಯದು. ಈ ದಿನ ನೀವು ಮನೆ ಹಾಲುಕ್ಸೋದಾಗಲಿ ಅಥವಾ ಬೇರೆ ಯಾವುದೇ ಹೊಸ ಕೆಲಸ ಪ್ರಾರಂಭ ಮಾಡಬೇಕು ಅಂತ ಇದ್ದರೆ ಅಥವಾ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದರೆ ಈ ದಿನ ಮಾಡಿ. ಟೈಮಿಂಗ್ಸು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ತುಂಬಾ ಒಳ್ಳೆಯದಿದೆ. ಮತ್ತು 2ನೇ ತಾರೀಕು, ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿ, ಆ ದಿನವೂ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ದಿನ ಇದೆ. ಹಾಗಾಗಿ ಈ 2 ದಿನದಲ್ಲಿ ನೀವು ಮಾಡಬಹುದು. 28ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಗೆ ಸಪ್ತಮಿ ತಿಥಿ ಪ್ರಾರಂಭ ಆಗುತ್ತೆ. ಸೆಪ್ಟೆಂಬರ್ 29ನೇ ತಾರೀಕು ಸೋಮವಾರ ಬೆಳಗ್ಗೆ 11 ಗಂಟೆ ತನಕ ಇರುತ್ತೆ. ಇನ್ನು ಆ ದಿನ ಮೂಲ ನಕ್ಷತ್ರ ಕೂಡ ಅಷ್ಟೇ. 28ನೇ ತಾರೀಕು ಭಾನುವಾರ ರಾತ್ರಿ 10:30ರಿಂದ 30ನೇ ತಾರೀಕು ಮಧ್ಯರಾತ್ರಿ 12:40ರ ತನಕ, ಹತ್ರ ಹತ್ರ 1 ಗಂಟೆ ತನಕ ಇರುತ್ತೆ. ಅಂದರೆ 29ನೇ ತಾರೀಕು ಮಧ್ಯರಾತ್ರಿ ನಾನು ಹೇಳ್ತಾ ಇರೋದು, ಅದು ನಮಗೆ 30ನೇ ತಾರೀಕೆ ಲೆಕ್ಕ ಬರೋದು. 12 ಗಂಟೆ ಕಳೆದ ಮೇಲೆ ನಮಗೆ 30ನೇ ತಾರೀಕೆ ಅಲ್ವಾ. ಆ ದಿನ ಪೂರ್ತಿ ಮೂಲ ನಕ್ಷತ್ರ ಸಪ್ತಮಿ ತಿಥಿ ಇರುತ್ತೆ. ಹಾಗಾಗಿ ತುಂಬಾ ಒಳ್ಳೆ ದಿನ. ಆ ದಿನ ಬೇಕಾದರೆ ನೀವು ಯಾವುದೇ ಒಳ್ಳೆ ಕೆಲಸಗಳನ್ನ ಮಾಡ್ಬೋದು. ಇನ್ನು ಟೈಮಿಂಗ್ಸ್ ಅಂದರೆ ಸೋಮವಾರ 29ನೇ ತಾರೀಕು ಸೋಮವಾರ ಬೆಳಗ್ಗೆ 7:30 ಒಳಗಾಗಿ ನೀವು ಮನೆ ಹಾಲುಕ್ಸೋದಾಗಿದ್ದರೆ ಆ ಕೆಲಸ ಮಾಡ್ಕೊಳ್ಳಿ. ಸೌಭಾಗ್ಯ ಯೋಗ ಇರುತ್ತೆ. 7:30ರ ಒಳಗಾಗಿ ಬೆಳಗ್ಗೆ 5 ಗಂಟೆಯಿಂದ 7:30ರ ಒಳಗಾಗಿ ನೀವು ಹಾಲುಕ್ಸೋದಾಗಿದ್ದರೆ ಆ ದಿನ ಮಾಡ್ಕೊಳ್ಳಿ. ಮತ್ತು ರಾಹುಗಾಲ ಕಳೆದ ಮೇಲೆ 7:30ರಿಂದ 9 ಗಂಟೆ ತನಕ ರಾಹುಗಾಲ ಇರುತ್ತೆ. ಅದನ್ನು ನೋಡಿಕೊಂಡು ಆಮೇಲೆ ಬೇಕಾದರೆ ನೀವು ಮಾಡ್ಕೋಬೋದು. ಹಾಗೆ ಅದೇ ಸಮಯದಲ್ಲೇ ಬೆಳಗ್ಗೆ 6 ಗಂಟೆಯಿಂದ 7:30ರ ತನಕ ಅಮೃತ ಗಳಿಗೆ ಕೂಡ ಇರುತ್ತೆ. ಹಾಗಾಗಿ ಬೆಳಗ್ಗೆ 5 ಗಂಟೆಯಿಂದ 7:30ರ ತನಕ ನೀವು ಯಾವುದೇ ಒಳ್ಳೆ ಕೆಲಸ ಮಾಡ್ಬೋದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 12:30ರಿಂದ 1:15ರ ತನಕ ಇರುತ್ತೆ. ಬೇರೆ ಏನಾದರೂ ಕೆಲಸಗಳು ಮಾಡೋದಿದ್ರೆ ಈ ಸಮಯದಲ್ಲಿ ಮಾಡ್ಬೋದು. ಅಕ್ಟೋಬರ್ 2ನೇ ತಾರೀಕು ವಿಜಯದಶಮಿ. ಈ ದಿನ ಯಾವುದೇ ಒಳ್ಳೆ ಕೆಲಸಗಳನ್ನ ಮಾಡೋದಕ್ಕೆ ಮುಹೂರ್ತ ನೋಡೋದೇ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ನೀವು ಯಾವುದೇ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನ ಮಾಡಿ, ತುಂಬಾ ಒಳ್ಳೆಯದಿದೆ. ಅಕ್ಟೋಬರ್ 1ನೇ ತಾರೀಕು ಮಧ್ಯಾಹ್ನ 1:30ದಿಂದ ಅಕ್ಟೋಬರ್ 2ನೇ ತಾರೀಕು ಮಧ್ಯಾಹ್ನ 1:40ರ ತನಕ ದಶಮಿ ತಿಥಿ ಇರುತ್ತೆ. ಈ ದಿನ ನೀವೇನಾದರೂ ಮನೆ ಹಾಲುಕ್ಸೋದು ಅಥವಾ ಬೇರೆ ಇನ್ನೇನಾದರೂ ಒಳ್ಳೆ ಕೆಲಸಗಳನ್ನು ನೀವು ಮಾಡಬೇಕು ಅಂದ್ಕೊಂಡಿದ್ರೆ ಬೆಳಗ್ಗೆ 7 ಗಂಟೆ ಒಳಗಾಗಿ ಮಾಡೋದು ತುಂಬ ಒಳ್ಳೆಯದು. ಈ ದಿನ ಯಾವುದೇ ಮುಹೂರ್ತ ನೋಡೋದೇ ಬೇಡ ಅಂತ ಹೇಳ್ತಾರೆ. ಅದರಲ್ಲೂ ಒಂದು ಒಳ್ಳೆ ಟೈಮಲ್ಲಿ ನಾವು ಏನಾದರೂ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದರೆ ಬೆಳಗ್ಗೆ 7 ಗಂಟೆ ಒಳಗಾಗಿ ಮಾಡ್ಬೋದು. ಕಾರಣ, ಸುಕರ್ಮ ಯೋಗ ಬೆಳಗ್ಗೆ 6 ಗಂಟೆ ಒಳಗಡೆ ಮುಗ್ದೋಗತ್ತೆ. ಮತ್ತು ಅಮೃತಗಳಿಗೆ 7 ಗಂಟೆ ತನಕ ಇರುತ್ತೆ. ಬೆಳಗ್ಗೆ 5:30ರಿಂದ 7 ಗಂಟೆ ತನಕ ಇರುತ್ತೆ. ಹಾಗಾಗಿ ಆ ದಿನ ಬೆಳಗ್ಗೆ 7 ಗಂಟೆ ಒಳಗಾಗಿ ನೀವು ಮಾಡ್ಕೋಬೋದು. ಇನ್ನು ಆ ದಿನ ಬನ್ನಿ ಮರದ ಪೂಜೆ ಎಲ್ಲ ಕೂಡ ಇರುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂಥದ್ದು.
ಅದನ್ನೆಲ್ಲ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಶೇಷವಾದ ಮಾಹಿತಿ ನಿಮಗೆ ತುಂಬಾ ಉಪಯೋಗಕರವಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ನೀವೆಲ್ಲ ಕೇಳಿದಂಥ ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ಕಿದೆ. ನಾಳೆ ಲಲಿತಾ ಪಂಚಮಿ, ಯಾವ ರೀತಿ ಲಲಿತಾ ದೇವಿ ಆರಾಧನೆ ಮಾಡಬೇಕು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲದೆ ನಾಳೆ ಶುಕ್ರವಾರ, ನಾಳೆಯಿಂದ ಕಳಸ ಇಟ್ಟು ನವರಾತ್ರಿ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿರೋರು ನಾಳೆ ಕೂಡ ಕುಷ್ಮಾಂಡ ದೇವಿ ಆರಾಧನೆಯನ್ನು ಮಾಡಿ ಲಲಿತಾ ದೇವಿಯನ್ನು ಆರಾಧನೆ ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?